Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಒಂದು ಯುನೀಕ್ ಆಗಿರೋ ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ಹೀರೆಕಾಯಿ ಯಾರಿಗೆ ಗೊತ್ತಿರಲ್ಲ ಹೇಳಿ? ಎಲ್ಲರೂ ಪಲ್ಯ, ಸಾಂಬಾರು, ಸಾರು, ಬಜ್ಜಿ, ಬೋಂಡ, ಚಟ್ನಿ ಮಾಡೋಕ್ಕೆಲ್ಲ ತಂದಿರ್ತೀರಾ. ಈ ಥರನೂ ಒಂದು ರೆಸಿಪಿ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಒಂದು ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ಇದಕ್ಕೇನೆಲ್ಲ ಬೇಕಂದರೆ ಖಾರ ದೋಸೆ ಹಿಟ್ಟು ಬೇಕು. ಖಾರ ದೋಸೆ ಹಿಟ್ಟನ್ನ ನಾನು ಸ್ವಲ್ಪ ದಿವಸದಿಂದ ಅಪ್ಲೋಡ್ ಮಾಡಿದ್ದೆ, ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಆ ಖಾರ ದೋಸೆ ಹಿಟ್ಟು ಮಾಡ್ಕೋಬೇಕು. ಆಮೇಲೆ ಹೀರೆಕಾಯಿ ಬೇಕು. ಹೀರೆಕಾಯಿ 1 kg ಹೀರೆಕಾಯಿ ತೊಗೊಂಡಿದ್ದೀನಿ. ಮೊದಲಿಗೆ ಹೀರೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಈ ಥರ ಸಿಪ್ಪೆ ತೆಗಿಬೇಕು. ಸಿಪ್ಪೆನೇ ಬಿಸಾಕಬೇಡಿ, ಸಿಪ್ಪೆಯಲ್ಲಿ ತುಂಬ ನಾರಿನಾಂಶ, ಹೆಲ್ತ್ ಬೆನಿಫಿಟ್ ತುಂಬ ಇರುತ್ತೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದನ್ನು ನಾನು ರೀಸೆಂಟಾಗಿ ಚಟ್ನಿ ಹೇಗೆ ಮಾಡೋದು ಅಂತ ರೆಸಿಪಿನ ಅಪ್ಲೋಡ್ ಮಾಡಿದ್ದೆ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಇವಾಗ ಸಿಪ್ಪೆ ಎಲ್ಲ ತೆಗೆದು ಹೀರೆಕಾಯಿ ಕೆಲವೊಂದು ಸತಿ ಕೆಲವು ಹೀರೆಕಾಯಿ ಕಹಿ ಬರುತ್ತೆ, ಅದನ್ನು ಒಂದು ಸ್ವಲ್ಪ ತಿರುಳು ತಿಂದು ನೋಡಿ, ಆವಾಗ ಗೊತ್ತಾಗುತ್ತೆ ಕಹಿ ಇದೆಯೋ ಇಲ್ವೋ ಅಂತ. ಕಹಿ ಇಲ್ಲ ಅಂದರೆ ಯೂಸ್ ಮಾಡ್ಕೋಬೋದು, ಕಹಿ ಇದ್ದರೆ ಹಾಕೋಬೇಡಿ. ಈಗ ಈ ಥರ ಕಟ್ ಮಾಡಬೇಕು, ತೆಳು ತೆಳುವಾಗಿ, ರೌಂಡ್ ರೌಂಡ್. ಎಷ್ಟು ತೆಳ್ಳಗೆ ಕಟ್ ಮಾಡ್ತೀರಲ್ಲ ನೀವು, ತಿನ್ನಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡ್ರೆ ಹೀರೆಕಾಯಿ ಬೇಗ ಬೇಯುತ್ತೆ. ಆ್ಯಕ್ಚುಲಿ ಹೀರೆಕಾಯಿ ಬೇಗನೆ ಬೇಯುತ್ತೆ, ಬಟ್ ಎಷ್ಟು ತೆಳು ಕಟ್ ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೇದು, ಬೇಗ ಬೇಗ ಬೇಯುತ್ತೆ. ಈ ಥರ ಕಟ್ ಮಾಡ್ಕೋಬೇಕು ನೋಡಿ, ಕಟ್ ಮಾಡಿ ಇಟ್ಕೊಳ್ಳಿ. ಈಗ ದೋಸೆ ಹಿಟ್ಟಿದೆಯಲ್ಲ, ಅದನ್ನು ನೋಡಿ ತುಂಬ ತೆಳು ಮಾಡ್ಕೋಬೇಡಿ, ಸ್ವಲ್ಪ ಮಂದ ಇರಲಿ. ಈ ದೋಸೆ ಹಿಟ್ಟಿಗೆ ನೋಡಿ ಈ ಕನ್ಸಿಸ್ಟೆನ್ಸಿ ಇರಬೇಕು. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಕಾವಲಿ ಇಟ್ಕೊಳ್ಳಿ. ಇವಾಗ ನಿಮಗೊಂದು ಹಿಂಟ್ ಬಂದಿರ್ಬೋದಲ್ಲ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತ. ಸೊ ಇವಾಗ ಕಾವಲಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು, ಸ್ವಲ್ಪ ಎಣ್ಣೆ ಹಚ್ಚಬೇಕು, ಇದಕ್ಕೆ ಎಣ್ಣೆ ಹಚ್ಚಲೇಬೇಕು. ಎಣ್ಣೆ ಹಚ್ಬಿಟ್ಟು ಕಾವಲಿ ಬಿಸಿಯಾಗಕ್ಕೆ ಬಿಟ್ಬಿಡಿ. ಸ್ವಲ್ಪ ಉರಿ ದೊಡ್ಡದಾಗೇ ಇರಲಿ ಕಾವಲಿ ಬಿಸಿಯಾಗೋ ತನಕ, ಆಮೇಲಿಂದ ಸಣ್ಣಗೆ ಮಾಡ್ಕೊಂಡ್ರಾಯ್ತು. ಇವಾಗ ಹಿಟ್ಟಿಗೆ ಕಟ್ ಮಾಡ್ಕೊಂಡಿರೋ ಹೀರೆಕಾಯಿ ಏನಿದೆ ಅಲ್ಲ, ಅದನ್ನು ದೋಸೆ ಹಿಟ್ಟಿಗೆ ಹಾಕ್ಕೊಳ್ಳಿ. ದೋಸೆ ಹಿಟ್ಟಿಗೆ ಹಾಕ್ಕೊಂಡು ಅದನ್ನು ದೋಸೆ ಹಿಟ್ಟಲ್ಲಿ ಮುಳುಗಿಸ್ಬೇಕು. ನೋಡಿ, ಈ ಥರ ಮುಳುಗಿಸ್ಬೇಕು. ನೀವು ಬಜ್ಜಿ ಬೋಂಡ ಎಲ್ಲ ಬಿಡ್ತೀರಲ್ಲ, ಅದೇ ಥರ ಈ ಥರ ದೋಸೆ ಹಿಟ್ಟಲ್ಲಿ ಮುಳುಗಿಸ್ಬೇಕು. ಕಡಲೆ ಹಿಟ್ಟಲ್ಲ, ದೋಸೆ ಹಿಟ್ಟು. ದೋಸೆ ಹಿಟ್ಟಲ್ಲಿ ಮುಳುಗಿಸ್ಬಿಟ್ಟು ಈ ಥರ ಕಾವಲಿ ಮೇಲೆ, ಕಾವಲಿ ಬಿಸಿಯಾಗಿದೆ ನೋಡಿ, ಹೊಗೆ ಬರ್ತಾಯಿದೆ, ಈ ಥರ ಜೋಡಿಸ್ತಾ ಹೋಗಬೇಕು, ಜೋಡಿಸ್ತಾ ಹೋಗಬೇಕು. ಒಂದು ಸೈಡಿಂದ ಜೋಡಿಸ್ಕೊತ ಬನ್ನಿ. ಈ ಥರ ಮಾಡಿದರೆ ಇದೇನು ಗೊತ್ತಾ, ಹೀರೆಕಾಯಿದು ದೋಸೆ.
One of the healthiest version. Bajji bonda ಎಲ್ಲ ಮಾಡಿದರೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತೀವಿ. ಈ ಥರ ಮಾಡಿದರೆ ನಿಮಗೆ ಜಾಸ್ತಿ ಎಣ್ಣೆ ಏನು ಬೇಕಾಗಲ್ಲ, ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಕೆಲವ್ರಿಗೆ ಕಡಲೆ ಹಿಟ್ಟೆಲ್ಲ ತಿಂದರೆ ಹೆಲ್ತಿಗೆ ಆಗಲ್ಲ ಅಂಥವ್ರು ಈ ಥರ ದೋಸೆ ಹಿಟ್ಟಲ್ಲಿ ಈ ಥರ ನೋಡಿ ಈ ಥರ ಅದ್ಬಿಟ್ಟು ಸೇಮ್ ಏನು ಅದನ್ನು ಎಣ್ಣೆಲಿ ಬಿಡ್ತೀರಾ, ಇದನ್ನು ದೋಸೆ ಕಾವಲಿ ಮೇಲೆ ಈ ಥರ ಜೋಡಿಸ್ತಾ ಹೋದರೆ ಹೀರೆಕಾಯ್ದು ದೋಸೆ ರೆಡಿ. ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮನೇಲಂತೂ ಎಲ್ಲರಿಗೂ ಫೇವ್ರೇಟು, ಪೈಪೋಟಿಲಿ ತಿಂತಾರೆ ಇದು. ಇದು ಮಾತ್ರ ಸ್ವಲ್ಪ ನಿಧಾನ, ಬೇರೆ ದೋಸೆ ಕಂಪೇರ್ ಮಾಡಿದ್ರೆ ಬೇಯೋದು ನಿಧಾನ, ಒಂದು 3-4 ನಿಮಿಷ ಬೇಕು. ಈಗ ಅದಕ್ಕೊಂದು ಸ್ವಲ್ಪ ನೀರು ಚಿಮ್ಸ್ಕೊಳ್ಳಿ, ಹೀರೆಕಾಯಿ ಬೇಯೋಕ್ಕೆ ಸಹಾಯ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಚಿಮ್ಸ್ಕೊಂಡ್ರೆ ನೋಡಿ ಆ ಗ್ಯಾಪೆಲ್ಲ ನೀರು ಹಾಕಿರ್ತೀರಲ್ಲ, ಆ ದೋಸೆ ಹಿಟ್ಟು ಅಲ್ಲಿಗೆ ಹೋಗಿ ಗ್ಯಾಪೆಲ್ಲ ಫಿಲಪ್ ಆಗುತ್ತೆ. ಈಗ ಇದನ್ನು ಮುಚ್ಚಿಬಿಟ್ಟು 2 ನಿಮಿಷ ಬೇಯಿಸ್ಬೇಕು. ಮುಚ್ಚಿಬಿಟ್ಟು 2 ನಿಮಿಷ ಆದಮೇಲೆ ಮುಚ್ಚಳ ತೆಗೀರಿ. ಇವಾಗ ಮೇಲ್ಗಡೆ ಭಾಗಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ದೋಸೆನ ತಿರುವು ಹಾಕೋಬೇಕು. ಒಲೆ ಮಾತ್ರ ತುಂಬ ಹೈ ಇಡಬಾರ್ದು, ಮೀಡಿಯಮ್ ಟು ಲೋ ಇಟ್ಟರೂ ಪರವಾಗಿಲ್ಲ, ನಿಧಾನಕ್ಕೆ ಬೇಯುತ್ತೆ. ನಿಧಾನಕ್ಕೆ ಬೇಯಲಿ, ಏಕೆಂದರೆ ಅದು ಸುಟ್ಟೋಗುತ್ತೆ, ಇಲ್ಲಾಂದರೆ ಸೀದೋಗುತ್ತೆ, ರುಚಿಯಾಗೆಲ್ಲ ಕಹಿ ಕಹಿ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಈ ಥರ ತಿರುವಿ ಹಾಕಬೇಕು. ನೋಡಿ ಎಷ್ಟು ನೀಟಾಗಿ ಎದ್ದೊಳ್ತು ನೋಡಿ ಫ್ರೆಂಡ್ಸ್. ಇದರಲ್ಲಿ ಟಿಪ್ಸ್ ಏನಂದರೆ ದೋಸೆ ಹಿಟ್ಟು ಹುಳಿ ಬರಬಾರ್ದು. ನಾನು ಮುಂಚೆನೂ ಹೇಳಿದ್ದೀನಿ, ದೋಸೆ ಹಿಟ್ಟು ಹುಳಿ ಬಂದರೆ ದೋಸೆ ಹರಿದೋಗುತ್ತೆ, ಈ ಥರ ನೀಟಾಗಿ ಎದ್ದೋಳಲ್ಲ. ನೋಡಿ ಇದಕ್ಕೇನು ಸೈಡ್ ಡಿಶ್ ಏನು ಬೇಕಾಗಲ್ಲ ಫ್ರೆಂಡ್ಸ್. ತುಪ್ಪ ಅಥವಾ ಬೆಣ್ಣೆ, ನಮ್ಮ ಕಡೆ ತೆಂಗಿನೆಣ್ಣೆನೂ ಹಾಕೋತೀವಿ, ಅದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ಏನು ಬೇಕಾಗಲ್ಲ, ಬೇಕಂದರೆ ಆಬ್ವಿಯಸ್ಲಿ ಉಪ್ಪಿನಕಾಯಿ ಇದ್ದೇ ಇರುತ್ತೆ ಎಲ್ಲರ ಮನೇಲೂ, ಇಲ್ಲಾಂದರೆ ಚಟ್ನಿ ಪುಡಿ ಇರುತ್ತೆ, ಅದನ್ನು ಹಾಕ್ಕೊಂಡು ನೀವು ತಿನ್ಬೋದು. ನಮ್ಮನೇಲಂತೂ ದೊಡ್ಡವರು 2ರಿಂದ 3 ದೋಸೆ ತಿಂತಾರೆ, ಚಿಕ್ಕವರು 1ರಿಂದ 2 ದೋಸೆ ತಿಂತಾರೆ. ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಈ ಥರ ದೋಸೆನ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೆಲ್ಲ ಈ ಥರ Dosa recipe ಎಲ್ಲ ಅವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗುತ್ತೆ ಹೆಂಗೆ ಮಾಡೋದು ಅಂತ. ಸೊ ಈ ಥರ ದೋಸೆ ನೀವು ಟ್ರೈ ಮಾಡಿಬಿಟ್ಟು ಇನ್ನೂ ಬೇರೆ ಬೇರೆ ತರಕಾರೀಲಿ ಮಾಡೋಕ್ಕಾಗತ್ತೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಯಾವ್ಯಾವ ತರಕಾರಿಲಿ ಮಾಡೋಕ್ಕಾಗತ್ತೆ ಅಂತ. ಸೊ ಈ ರೆಸಿಪಿನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೊಂದು ಇದೇ ಥರ ಯುನೀಕ್ ಆಗಿರೋ ರೆಸಿಪಿ ಜೊತೆ ಬರ್ತೀನಿ. Thank you.